Hey guys, welcome back to my channel Pallavi Rajkumar ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ಹಾಯ್
ಫ್ಲವರ್
ನೋಡು, ಹೂವು ಕಟ್ತಾ ಇದ್ದೀವಿ.
ಶ್ರಮಜೀವಿಗಳು.
ಓ
ಹಾಯ್ ಮಾಡಿ. ಇವ್ರದೇ ಮ್ಯಾನೇಜ್ಮೆಂಟ್, ಅಡುಗೆ, catering, Manjula catering.
ಅಯ್ಯೋ ದೇವ್ರೇ,
Hi hi victory, hi ಮಾಡಿ ಬೇಬಿ ಆಂಟಿ. ಭಟ್ರಿಗೆ
ಆಮೇಲೆ ನಾಳೆ
ಒತ್ತಡಿ ಫ್ಲವರ್ ಡೆಕೋರೇಷನ್ ಯಾವುದಾದ್ರೂ ಏನಂತಾರೆ ಮ್ಯಾನೇಜ್ಮೆಂಟ್, ಫ್ಲವರ್ ಡೆಕೋರೇಷನ್ ಬೇಕಿದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಕ್ಯಾಟ್ರಿಂಗ್ ಅಡುಗೆ ಅವ್ರದ್ದು ಬೇಕಾಗಿದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನೀವೇನು ಮಾಡ್ತೀರಿ?
ಎನ್ವೈರ್ಮೆಂಟ್ ನಮ್ದು ಟೀ.
ಟೀ ಅರೇಂಜ್ಮೆಂಟ್ ಏನಾದರೂ ಬೇಕಿದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಬೇಬಿ ಆಂಟಿಯವ್ರನ್ನ ಮಾತ್ರ ಯಾವುದಕ್ಕೂ ಕಾಂಟ್ಯಾಕ್ಟ್ ಮಾಡಬೇಡಿ.
ಮಕ್ಕಳು
ಇವರು ಮಕ್ಕಳು ಸಾಕು
ಊಟ ಮಾಡ್ಸೋ ಆಯಾಗಳು
ಊಟ ಮಾಡಿಸಿ ಮಕ್ಕಳನ್ನ ಚೆನ್ನಾಗಿ ಸಾಕತ್ತಾರೆ ನೋಡಿ.
ನೋಡ್ಕೊಳ್ಳೋದು
ಈ ಥರದ್ದು ನಿಮಗೆಲ್ಲ ಫಂಕ್ಷನಲ್ಲಿ ಏನಾದರೂ ಮಕ್ಕಳು ನೋಡ್ಕೊಳ್ಳೋರು ಯಾರು ಬೇಕು, ನಮಗೆ ಮೇಂಟೈನ್ ಮಾಡೋಕ್ಕಾಗ್ತಾಯಿಲ್ಲ ಅಂದರೆ ಇಂಥವ್ರು ಒಂದು ನಮ್ಮಮ್ಮ, ಇವ್ರು ಬಿಗ್ ಬಿಗ್ ತಿರ್ ಇದ್ದಾರೆ, ನಮ್ಮ ಅತ್ತೆ, ಇಬ್ರು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
ಅಂದ್ರೆ
ಅವ್ರನ್ನ ನಂಬರ್ನ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ಈ ಪದ್ದಮ್ಮ ಅವ್ರದ್ದು ಈಗ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಸೇರ್ಕೊಂಡು ಈಗ ಬಿಡಿಸಿದ್ದಾರೆ. ನಿಮ್ದು ಏನು ಡಿಪಾರ್ಟ್ಮೆಂಟು?
ನಮ್ದು ಹೆಲ್ಪರ್.
ಹೆಲ್ಪರ್. ಈಗ ಮೇನ್ ಕುಕ್ ಇದ್ದಾರಲ್ಲ, ಅವ್ರಿಗೆ ಹೆಲ್ಪರ್ ಇವರು. ಮೇನ್ ಕುಕ್ಗೆ ಇವರು ಹೆಲ್ಪರು ನೋಡಿ, ಕಾಂಟ್ಯಾಕ್ಟ್ ಮಾಡಿ. ಹಿಂಗೆ ವಿಡಿಯೋ ಮಾಡು, ಆನ್ ಮಾಡಿದ್ದೀನಿ, ಹಿಂಗೆ ಇಟ್ಕೋ ಅಷ್ಟೇ.
ಏನು ಬೆಳ್ಳಿ ಕಾಣ್ತೀನಿ.
ಹಂಗೆ ಬೆಲ್ಬಿಡು, ಇದು ಮಾಡ್ಬೇಡ.
ಮೊಸರು ಕೇಳಿದ್ರೆ ಮೊಸರು ತರ್ಸನ ಮೊಸರನ್ನ ತರಿಸ್ತಾರೆ.
ಹಾಯ್ ಹಾಯ್ ಹಾಯ್. ನೋಡಿ, ಎಲ್ಲ ಈಗ ನಡೀತಾ ಇದೆ ಮ್ಯಾನೇಜ್ಮೆಂಟು.
ಅದಕ್ಕೆ ಎಲ್ಲರಿಗೂ ವಾರಿ ಎತ್ಕೊಂಡು
ಯಾರು? ನಾನು ಬೆಲ್ಲ ಕೊಡ್ತಾ ಇದ್ದೀನ.
ತಿಂತ ಇದ್ ನೀರು ಕಾಯಿಸಿದ್ದೆ ಅರ್ಧ ಬಿಟ್ಟು ಎಲ್ಲರಿಗೂ ತರಿಸ್ತಾರೆ
ಇದು ಆಶ್ಚರ್ಯಕರವಾದ ವಿಷಯ ಇದು. ಹಾಯ್ ಗೈಸ್, ಇನ್ನು ನಿದ್ದೆ
ಹಾಯ್ ಹಾಯ್.
ಬೇಕು ಅಂದ್ರೆ.
ಮಾಡಬೇಕು.
ಅವ್ರೇನೇನು ಬರ್ತಿರ್ತಾರೆ ಎಲ್ಲದನ್ನು ತರಿಸ್ತಾರೆ.
ನಾಳೆ ಬೆಳಗ್ಗೆ ಪ್ರೋಗ್ರಾಮ್ ಇದೆ, ಅಂದರೆ ಪೂಜೆ ಇದೆ, ಗಣಪತಿ ಹೋಮ.
ಅಲ್ಲಿ ಎಣ್ಣೆ ಎಲ್ಲ ಬರ್ದಿರ್ತ ತಗೊಂಬಂದಿದ್ದೀನಿ.
ಎಲ್ಲದಕ್ಕೂ ಇವಾಗ ಅರೇಂಜ್ ಮಾಡ್ಕೋತಾ ಇದ್ದೀವಿ. ಒಬ್ಬೊಬ್ರು ಒಂದೊಂದು ಡಿಪಾರ್ಟ್ಮೆಂಟ್ ವಹಿಸ್ಕೊಂಡಿದ್ದೀವಿ.
ಎಣ್ಣೆ ಹೋಮ ಸುಡ್ತಾರಲ್ಲ ಅವೆಲ್ಲ, ಆಮ್ಯಾಕ
ಒಬ್ರು ಟೀ ಡಿಪಾರ್ಟ್ಮೆಂಟು, ಒಬ್ರು ಅಡುಗೆದು ಏನಂತಾರೆ ತರಕಾರಿ ಎಲ್ಲ ಹಚ್ಚಿರೋದು ಒಂದು ಡಿಪಾರ್ಟ್ಮೆಂಟು.
ಕಾಳು ನವಗ್ರಹ ಪೂಜೆ ಇದಾಕ್ತಾರೆ,
ಮೇನ್ ಕುಕ್ ಅಲ್ಲಿದ್ದಾರೆ, ತೋರಿಸಿ ಅವ್ರನ್ನ ಸ್ವಲ್ಪ ಫೋಕಸ್ ಮಾಡಿ.
ಅದೆಲ್ಲ ಹೇಳೋರು ಅವರು.
ಅದಕ್ಕೆ ಇವಾಗ ಸ್ವಲ್ಪ ಪಂಜಾಬಿಂದ ಬಂದಿರೋದು ಸ್ವಲ್ಪ ಪಾತ್ರೆ ಐಟಮ್ ಇದೆ, ಅದೆಲ್ಲ ತೊಳಿಬೇಕು.
ಮತ್ತೆ ನಾವ್ಯಾಕೆ ಮಾಡ್ಕೋಬೇಕು ಸುಮ್ಮನೆ? ಎಳ್ಳು ಮಾಡು, ಎಳ್ಳು ಎಲ್ಲ ಇದ್ರೆ ತಗೋಬೇಕು.
ಈಗ ವಿಡಿಯೋ ಮಾಡ್ತಾ ಇರೋದು ಬೇಬಿ ಆಂಟಿ ಅವರು, ಕ್ಯಾಮ್ರಾಮನ್ ಆಗಿದ್ದಾರೆ ಈಗ, ಕ್ಯಾಮ್ರಾ ವುಮೆನ್.
ಅವರು ನಮ್ಮ ಚಟ್ಟೆನಹಳ್ಳಿಯವರವರು,
ಈರುಳ್ಳಿ ಹಾಕಿಸ್ಕೊಳ್ಳಿ.
ಚಟ್ಟೆನಹಳ್ಳಿ ಅವರು, ನಮ್ಮ ಚಟ್ಟೆನಹಳ್ಳಿ ಗ್ರಾಮಸ್ಥರು.
ಬಿಸಿನೀರಾ ಇಲ್ಲ ಅವರ ಕೊಡು.
ಗ್ರಾಮಸ್ಥರಲ್ಲಿ ವಿನಂತಿ.
ವಿನಂತಿ, ಎಲ್ಲರೂ ನಾಳೆ ಪೂಜೆಗೆ ಬಂದ್ಬಿಡಿ.
ಮಮ್ಮಿ, ಎಲ್ಲ ಕಡೆ ಎರಡೇ ಕಲರ್ ಮಾಡಿದ್ದೆ.
ಕುಶಾಂಕ್ ಇಲ್ಲಿ ಮಲಗಿದ್ದಾನೆ, ಕುಶಾಂಕ್ ಇಲ್ಲಿ ಮಲಗಿದ್ದಾನೆ ನೋಡಿ.
ಮಮ್ಮಿ, ಅಲ್ಲಿ.
ಲೈಟ್ ಆಫ್ ಮಾಡು ಚಿನ್ನಿ.
ಮಮ್ಮಿ, ಎಲ್ಲ ಕಲರ್ ಅದೇ ಮಡಗಿದ್ದೀರಿ.
ಎರಡು ಎರಡು ಕಲರ್ ಹಾಕಿದ್ರೆ.
ಹ್ಞೂ, ಒಂದು ಆಫ್, ಎರಡು ಆಫ್ ಮಾಡು. ಸುಮ್ಮನೆ ಸುಮ್ಮನೆ ಕಡಲೆ ಎಲ್ಲ ಏನು ಮಾಡು.
ಅಲ್ಲಿ ಮನೆಯಿಂದ ಚೆನ್ನಾಗೇ ಆಗ್ತಿತ್ತಲ್ಲ.
ಶಿಶ್ವಾರ್ಕೆಲ್ಲ ಕಳ್ಸ್ಬಿಟ್ಟಿದ್ದೀರಲ್ಲ,
ಮನೆಗೆ ಬಿಟ್ಟಿಲ್ಲ ಶಿಶ್ವಾರ್ಕ 2 ದಿವ್ಸ ಕಳಿಸ್ಕೊ.
ಕಳ್ಸ್ಬಿಟ್ಟಿದ್ದೀರಲ್ಲ, ಅದಕ್ಕೆ ಈಗ ಎಲ್ಲೋ ಕರ್ಕೊಂಡು ಹೋಯ್ತವ್ರೆ ಎರಡನ್ನು, ಎಲ್ಲೋ ಹೊಂಟೋದ್ರು ನನ್ ಬಿಟ್ಬಿಟ್ಟು ಅಂತ.
ವಾಡ್ದು ವಾಡ್ದು ವಾಡ್ದು.
ತಟ್ಟೆಗೊಳಕ್ಕಂತಲ್ವಲ್ಲ ಮಗ,
ಕಾಣಿಸಲ್ಲ, ವಿಡಿಯೋ ಮಾಡ್ತಾ ಇದ್ದೀನಿ.
ಹೋಗಕ್ಕೆ.
ಬೆಳಗ್ಗೆ ಹೋಟ್ಲಲ್ಲಿ ತರಿಸಿದ್ದು ಕಣಮ್ಮ.
ಒಂದು ಬಟ್ಲೊಳಕ್ಕೆ ಆಯ್ತು.
ಈಗ ತಾಯಮ್ಮವರು ಜಾಯ್ನ್ ಆಗ್ತಾ ಇದ್ದಾರೆ. ನೈಟ್ 2 ಗಂಟೆ ಆಗಿದೆ ಗಾಯ್ಸ್. ಇವಾಗ ರಂಗೋಲಿ ಬಿಡ್ತಾ ಇದೀವಿ ಮನೆ ಮುಂದೆ. ಇಲ್ಲ ಒಂದೆರಡು ಅವರ್ ಮಲ್ಕೋಬೇಕು, ಇಲ್ಲಾಂದ್ರೆ ಬೆಳಗ್ಗೆ ಎದ್ದೇಳಕ್ಕಾಗಲ್ಲ.
7 ಗಂಟೆಗೆ ಪೂಜೆ ಅಂದ್ರೆ ಎಲ್ಲವ ಮನೆ ಪಟ್ಯ.
ಆನ್ ಮಾಡಿದ್ದೀನಿ. ಬುಡಕ್ಕೂ ಬರಕ್ಕಲ್ಲ,
ಕಾಣ್ತಲ್ವಲ್ಲ ನಿನ್ನ ಮಕ್ಕ.
ಯಾಕೆ ಹಂಗೆ ಇಟ್ಕೊಂಡು ಎಳೆ ಎಳೆ ಕಲಿತಲ್ಲ ಬಿಡು.
ಮಕ ಕಾಣಿಸಲ್ಲ ಬಿಡು, ಕತ್ಲೆ ಸ್ವಲ್ಪ.
ಹಂಗೆ ಹಿಂಗೆ ಎಳೆ ಸುತ್ತಕ್ಕೆ ಸುತ್ತ ಕಣ್ಣನ್ನು ಇದು ಮಾಡು.
ಎಲ್ಲ ಕಲ್ತ್ಕೋಬೇಕು ನಾವು. ಇಷ್ಟು ದೊಡ್ಡ ರಂಗೋಲಿ ನನ್ಗೆ ಒಂಚೂರು ಬರಲ್ಲ, ಕಲ್ತ್ಕೋಬೇಕು.
ಬುಕ್ಕಲ್ಲಿ ಬರೆಯೋದು ಕಲ್ತ್ಕೋ.
ಹಾಯ್ ಗಾಯ್ಸ್, ನೋಡಿ 2 ಗಂಟೆ ಆಗಿದೆ. ನೈಟ್ 2 ಗಂಟೆಯಲ್ಲಿ ರಂಗೋಲಿ ಬಿಡಿಸ್ತಾ ಇದೀವಿ. ಸರಿ ಬಿಡು ಸಾಕು.
ಕೆಳಗು ಅವೆ ಬರ್ತೀನಿ.
ಇವು ಕ್ಲೀನಾಗಿ ಇಟ್ಕೊಂಡಿಲ್ಲ. ಪಾತ್ರೆ ಜೋಡಿಸ್ತಾ ಇದ್ದಾರೆ ನೋಡಿ, ನಮ್ಮಮ್ಮ ಕಸ ಗುಡಿಸ್ತಾ ಇದ್ದಾರೆ.
ಮುಟ್ಬೇಕಾದ್ರೆ ಒಂದ್ಗೆ ಇಲ್ಲ ಇಲ್ಲ, ಚೆನ್ನಾಗಿ.
ರೆಗ್ಯುಲರ್ ಆಗಿ ನನ್ನ ವಿಡಿಯೋಸ್ ನೋಡೋರಿಗೆ ಗೊತ್ತಿರುತ್ತೆ, ನಾವು ಪಂಜಾಬ್ ಟು ಬ್ಯಾಂಗ್ಳೂರ್ ಶಿಫ್ಟ್ ಆಗಿದ್ದೀವಿ ಅಂತ. ಪಂಜಾಬಿಂದ ಬಂದ್ವಿ, ಊರಲ್ಲಿ 2 ದಿನ ಇದ್ದು ಬ್ಯಾಂಗ್ಳೂರ್ಗೆ ವಾಪಸ್ ಬಂದು ಮನೆಯೆಲ್ಲ ಕ್ಲೀನಿಂಗ್ ಮಾಡಿ ಇವಾಗ ಇಲ್ಲೆಲ್ಲ ಅರೇಂಜ್ಮೆಂಟ್ಸ್ ಮಾಡಿ ಪೂಜೆಗೆ ಮಾರ್ನಿಂಗ್ ರೆಡಿ ಆಗಬೇಕು. ನಮ್ಮ ಮನೆಯವರೆಲ್ಲರೂ ಬಂದಿದ್ದಾರೆ, ನಮ್ಮ ಅತ್ತೆ, ನಮ್ಮ ಆಂಟಿದಿರು ಎಲ್ಲರೂ ತುಂಬ ಎಲ್ಪ್ ಮಾಡ್ತಾಯಿದ್ದಾರೆ ಪಾಪ. ಬೆಳಗ್ಗೆ ರಾತ್ರಿ ಪೂರ್ತಿ ನಿದ್ದೆ ಮಾಡಿಲ್ಲ ಯಾರೂ, ನಿದ್ದೆ ಮಾಡ್ದೇ ಇಷ್ಟೆಲ್ಲ ಅರೇಂಜ್ಮೆಂಟ್ ಮಾಡ್ತಾಯಿದ್ದೀವಿ. ನಾಳೆ ಗಣಪತಿ ಹೋಮ ಇದೆ, ಅದಕ್ಕೋಸ್ಕರ ಇದು ನಮ್ಮ ಸ್ವಂತ ಮನೆನ ಬಾಡಿಗೆ ಮನೆನ ಅನ್ನೋದ್ರ ಬಗ್ಗೆ ನಾನು ಸಪ್ರೇಟ್ ವೀಡಿಯೋ ಮಾಡಿ ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಸದ್ಯಕ್ಕೆ ಪೂಜೆ ಹಿಂದಿನ ದಿನ ನಾವೇನೆಲ್ಲ ಕೆಲಸ ಮಾಡಿದ್ವಿ ಅನ್ನೋದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಪೂಜೆಗೆ ಇಷ್ಟೆಲ್ಲ ಹೆಲ್ಪ್ ಮಾಡಿರೋ ನಮ್ಮ ಅತ್ತೆ, ನಮ್ಮ ಆಂಟಿದಿರಿಗೆ, ಅಮ್ಮಂದಿರಿಗೆಲ್ಲ ತುಂಬಾ thanks.
ಹಾಗೆ ರಾಮಪ್ಪಾಜಿ ಮತ್ತು ರಾಮಪ್ಪಾಜಿ ಅವ್ರ ವೈಫು ತುಂಬಾ ಹೆಲ್ಪ್ ಮಾಡಿದ್ರು. 3 ದಿನದಿಂದ ಊಟ ನಾವು ಅವ್ರ ಮನೆಯಲ್ಲೇ ಮಾಡಿದ್ದು. ಅವ್ರಿಗೂ ತುಂಬಾ thanks. ಯಾವುದೇ ಒಂದು ಪ್ರೋಗ್ರಾಮು ಸಕ್ಸಸ್ಫುಲ್ಲಾಗಿ ನಡಿಬೇಕು ಅಂದರೆ ನಮ್ಮ ಮನೆಯಲ್ಲಿ ಎಲ್ಲರೂ ಕೈ ಜೋಡಿಸ್ತೀವಿ. ಈ ಕೆಲಸ ಮಾಡಲ್ಲ, ಆ ಕೆಲಸ ಮಾಡಲ್ಲ ಅಂತ ಯಾರೂ ಮಲ್ಕೊಳ್ಳೋದಿಲ್ಲ, ಯಾರೂ ಮಲಗೂ ಇಲ್ಲ. 3 ಗಂಟೆ ರಾತ್ರಿ ಆಗಿತ್ತು, ಇನ್ನೂ ರಂಗೋಲಿ ಬಿಡಿಸೋದು, ಪಾತ್ರೆ ತೊಳೆಯೋದು, ಮನೆ ಕಸ ಗುಡಿಸೋದು, ಮನೆ ಒರೆಸೋದು, ಇದೇ ಕೆಲಸ ಎಲ್ಲರೂ ಮಾಡ್ತಾಯಿದ್ವಿ. I really proud of my family. ಹಾಗೆ ಮಾರ್ನಿಂಗ್ ಪೂಜೆ ಇದೆ, ಅದ್ರ ಬಗ್ಗೆ ನಾನು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಸದ್ಯಕ್ಕೆ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ಪೂಜೆ ವ್ಲಾಗ್ಗೆ ಕಾಯ್ತಾ ಇರಿ ಅಂತ ಹೇಳ್ತಾ tata, bye, love you all.